ಹುಟ್ಟಿದ ಕ್ಷಣ ನಾವು ನಮ್ಮ ಮಾತೆಯ ಸ್ತನ್ಯಪಾನವನ್ನುಂಡ್ರೆ, ಅದು ಅಮೃತ ಸದೃಶವಾದಂಥ ಸ್ತನ್ಯಪಾನವನ್ನುಂಡ್ರೆ, ನಮ್ಮ ಜೀವನದ ಕೊನೆ ಕ್ಷಣದವರೆಗೆ ನಾವು ಗೋಮಾತೆಯ ಸ್ತನ್ಯಪಾನವನ್ನುಣ್ತೇವೆ. ನಾವು ಉಣ್ಣುವಂಥ ಅನ್ನವನ್ನು ಬೆಳೆಯುವುದಕ್ಕೆ ನೊಗ ನೇಗಿಲಿಗೆ ಹೆಗಲು ಕೊಟ್ಟು ತನ್ನ ತನುವನ್ನು ಸಲ್ಲಿಸಿದಂಥ ಆ ಹೋರಿಯನ್ನು, ನಂದಿಯನ್ನು ಸಂರಕ್ಷಿಸುವಂಥ ಅವಶ್ಯಕತೆ ಇದೆ. ಆತ್ಮೀಯ ಬಂಧುಗಳೇ, ವಿಶೇಷವಾದಂತಹ ನಂದಿ ರಥಯಾತ್ರೆ ರಾಷ್ಟ್ರದ ಒಂದು ವಿಶೇಷವಾದಂಥ ಸಮೃದ್ಧಿಗಾಗಿ, ರಾಷ್ಟ್ರದ ಗೋಸಂತತಿಯ ಉಳಿವಿಗಾಗಿ ಡಿಸೆಂಬರ್ ಮೂವತ್ತೊಂದರಂತೂ ಆರಂಭಗೊಂಡಂತಹ ಈ ನಂದಿ ರಥಯಾತ್ರೆ ಕರ್ನಾಟಕ ರಾಜ್ಯದಾದ್ಯಂತ ಸಂಚರಿಸಿ ಏಪ್ರಿಲ್ ಐದು ತಾರೀಕಿಗೆ ಸಮಾರೋಪ ಸಮಾರಂಭ ಮಂಗಳೂರಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. ಸರಿಯಾಗಿ ಜ್ಯೋತಿ ವೃತ್ತದಲ್ಲಿ ಡಿಸೆಂಬರ್ ಐದು ತಾರೀಕು ಮಧ್ಯಾಹ್ನ ಮೂರುವರೆ ಗಂಟೆಗೆ ಅದ್ಭುತವಾದಂಥ ನಂದಿ ರಥಯಾತ್ರೆ ಆರಂಭಗೊಳ್ಳುತ್ತದೆ, ಮೆರವಣಿಗೆ ಆರಂಭಗೊಳ್ಳುತ್ತದೆ. ವಿಶೇಷವಾದಂಥ ಕಲಾ ತಂಡಗಳು ಕೂಡ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತದೆ. ಅಷ್ಟು ಮಾತ್ರವಲ್ಲ, ಇಲ್ಲಿನ ವಿಶೇಷ ಭಜನಾ ತಂಡಗಳು ಕೂಡ ಪಾಲ್ಗೊಳ್ತವೆ. ಇನ್ಯಾರಾದರೂ ಭಜನಾ ತಂಡಗಳು ಪಾಲ್ಗೊಳ್ಳುವುದಕ್ಕೆ ಇಲ್ಲಿ ಅವಕಾಶ ಕೂಡ ಇದೆ. ಈ ಒಂದು ವಿಶೇಷವಾದಂಥ ಮೆರವಣಿಗೆ ಅದ್ಭುತವಾದಂಥ ಜನಸಂದಣಿಯೊಂದಿಗೆ ಕದ್ರಿ ಮೈದಾನಕ್ಕೆ ಸರಿಯಾಗಿ ಐದೂವರೆ ಗಂಟೆಗೆ ಸೇರಿ ಅಲ್ಲಿ ಸಮಾರೋಪ ಸಮಾರಂಭ ಸಂಪನ್ನಗೊಳ್ಳುತ್ತದೆ. ಎಲ್ಲರೂ ಬರಬೇಕು. ಈ ಕಾರ್ಯಕ್ರಮದಲ್ಲಿ ದೇಶಿ ತಳಿಯ ನಂದಿ ಮತ್ತು ಗೋವಿನ ಪ್ರದರ್ಶನ ನಡೀಲಿಕ್ಕಿದೆ. ಇಲ್ಲಿ ಯಾರಾದರೂ ತಮ್ಮ ದೇಶಿ ತಳಿಯ ನಂದಿ ಅಲ್ಲ ಗೋವನ್ನು ಪ್ರದರ್ಶನಕ್ಕಿಟ್ಟರೆ ವಿಶೇಷವಾದಂಥ ಬಹುಮಾನವನ್ನು ಕೂಡ ಪಡೆಯುವುದಕ್ಕೆ ಅವಕಾಶ ಇದೆ. ಬನ್ನಿ, ಏಪ್ರಿಲ್ ಐದು ತಾರೀಕು ಮೂರುವರೆಗೆ ಜ್ಯೋತಿ ವೃತ್ತದಿಂದ ಹೊರಡುವಂಥ ವಿಶೇಷವಾದಂಥ ನಂದಿ ರಥಯಾತ್ರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಕದ್ರಿ ಮೈದಾನದಲ್ಲಿ ಐದೂವರೆ ಗಂಟೆಗೆ ಸಂಪನ್ನಗೊಳ್ಳುವಂಥ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. ನಮ್ಮ ರಥಯಾತ್ರೆ, ನಮ್ಮ ಗೋಮಾತೆ, ಗೋಮಾತೆಯ ಉಳಿವಿಗಾಗಿ ನಾವೆಲ್ಲರೂ ಶ್ರಮಿಸೋಣ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಗೋಸೇವಾ ಗತಿವಿಧಿ ಕರ್ನಾಟಕ ಮತ್ತು ರಾಧಾ ಸುರಭಿ ಗೋಮಂದಿರ ಪುದು ಬಂಟ್ವಾಳ.